ಏ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
Happy Father's Day, Papa.
Happy Father's Day, Papa.
Thank you.
Happy Father's Day, Shri, and happy Father's Day, all of you.
You.
ओए गुंडी गुंडी लड़की है तू, ये लड़का है तू।
तीन ड्रम कम से कम वहाँ पे बोरी भर गई इसकी।
<laughs> वो कैसा देख रहा है श्रेय, कैसा देख रहा है
ನೋಡ್ರಿ ಫ್ರೆಂಡ್ಸ್.
आपको happy Father's Day Shrey. Shrey, happy Father's Day. ए श्री, तुझे बोल रहा है, देख।
हाँ भाई।
हाँ, बोल दे, मामा को बोल दे। ಗದರ್ಸ್ಲತ್ತ ಚಿಕ್ಕು ಒಮ್ಮಿದೊಮ್ಮಿಗೆ ಗದರ್ಸ್ಲತ್ತತ್ರಿ. ಇಬ್ರು ಒಮ್ಮಿಗೆ ಎದ್ದಿವಿ. ಚಿಕ್ಕು ಚಿಕ್ಕು ಅಂತಂದ ಒಂದೇ ಏಟಿಗೆ ಎದ್ದು ಬಿಟ್ರನ್ರಿ ಅವ. ಸೊ ಇಬ್ರು ಕತ್ಕಿಸ ಎಲ್ಲ ಬಟ್ಟೆ ಒಯ್ದು ಒಳಗೆ ಇಟ್ಟು ಬಿಟ್ಟಿವಿ, ಅವ್ರದ್ದು ಸಬರ್ ಇಟ್ಟಿವಿ. ಯಾವಾಗಲೂ ಹಿಂಗೆ ಒಳ್ಳೆ ಕೆಲಸ ಮಾಡ್ಬೇಕು, ಓಕೆನಾ?
ನಾ
ನಮ್ಮ ಬಟ್ಟೆ ಇಸು ಅಲ್ಲಿ ತಂದು ಒಕ್ಕಟ್ಟೇನ್ರಿ. ಅವ್ರಿಬ್ರು ಅಪ್ಪ ಮಗ ಅಲ್ಲಿ ಮಕ್ಕೊಂಡ್ರೆ, ನಾನು ಚಿಕ್ಕಣ್ಣ ಇಲ್ಲಿ ಮ್ಯಾಮ್ ಮಕ್ಕೊಂಡ್ರಿ. ವಾಶ್ರೂಮ್ ಹೋಗ್ಯಾರ್ರಿ ಫ್ರೆಂಡ್ಸ್. ರಾತ್ರಿ ಮೂರುವರೆ ಅಲ್ಲತ್ತ ಟೈಮ್. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ. ರಾತ್ರಿ ಮೂರು ಮೂರುವರೆ ನೋಡ್ರಿ, ಜಗ್ಗಿ ಮಳೆ ಬಂದಿತ್ತು ನೋಡ್ರಿ ಫ್ರೆಂಡ್ಸ್. ಮೂರುವರೆ ಆಗಿತ್ತು ರಾತ್ರಿ. ಹ್ಯಾಂಗೆ ಮಳೆ ಬಂದಿತ್ತು ನೋಡ್ರಿ. ಈಗ ಎಲ್ಲ ಹ್ಯಾಂಗೆ ಬಿದ್ದಾವ ನೋಡ್ರಿ. ಈಗ ಸಾಮಾನುಗಳು ಎಲ್ಲ ಜಗ್ಗಿ ಬಿದ್ದು ಬಿಟ್ಟ, ಮಂದಿದ ಗಿಡಗಳು ಪಿಡಗಳು ಎಲ್ಲ ಬಿದ್ದಾವ ನೋಡ್ರಿ ಫ್ರೆಂಡ್ಸ್. ಆಗ ನಾನು ನೋಡ್ರಿ ಈಗ ಇಷ್ಟೊಂದು ನೀರು ತುಂಬ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈ ಬಿಸಿಗ ಸರ ಸರ ಈ ಬಿಸಿಗೆ ಭಾಂಡೆ ಹೊರ ಬಿಸಿ ಭಾಂಡೆ ತೊಳ್ಕೊಂಬಿಡ್ಬೇಕು. ಮೋಟ್ರನು ಚಾಲೂನೇ ಅದ. ಆ್ಯಂಡ್ ಆ ಮೂರು ಮಂದಿ ಸಾಬ್ರು ನೋಡ್ರಿ ಇಲ್ಲಿ ಹೆಂಗೆ ಮಕ್ಕೊಂಡಾರ ಈಗ. ಮಿಕ್ಕು, ಅವ್ರ ಪಪ್ಪ, ಚಿಕ್ಕಣ್ಣ ಇಬ್ಬರು ಮುಕ್ಕು ಮಸ್ತ್ ಮಕ್ಕೊಂಡಾರ. ಈಗ ಕೂಲರ್ದಾಗೂ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟೀನಿ ರೀ ಫ್ರೆಂಡ್ಸ. ಸೊ ಈಗ ನಾನು ಏನು ಮಾಡ್ತೀನಿ, ಈಗ ಜಲ್ದಿ ವಿಸ್ವ ಭಾಂಡ ತೊಳ್ಕೊಂಡು ಕೂತು ಬಿಡ್ತೀನಿ ರೀ. ನೋಡ್ರಿ, ನಾ ಎಷ್ಟು ನೀರನ್ನು ತುಂಬ್ಕೊಂಡ್ಬಿಟ್ಟ, ಮತ್ತಂದ್ರೆ ನೋಡಿ ಭಾಂಡೆನೂ ತೊಳ್ಕೊಂಡ್ಬಿಟ್ಟೆ, ನೀಟಾಗಿ ಇಟ್ಟೀನಿ. ಈಗಿನ ಏಳುವರೆ ಆಲತ್ತದ. ಬಿಸಿಲು ಹೆಂಗೆ ಎಕ್ದಮ್ ಖಡಕ್ ಬಿಸಿಲು ಬಂದ್ಬಿಟ್ಟದ್ರಿ ಫ್ರೆಂಡ್ಸ್. ರಾತ್ರಿ ನೋಡಿದ್ರೆ ಮಳಿ ಅಂದ್ರೆ ಮಳಿ ಇತ್ತು, ಈಗಂದ್ರೆ ಬಿಸಿಲು ಅಂದ್ರೆ ಬಿಸಿಲು ಬಂದದ. ಆ್ಯಂಡ್ ಭಾಂಡೆ ತೊಳ್ಕೊತ ಈ ಕಡೆ ಚಾನು ಇಟ್ಕೊಂಡು, ರಾತ್ರಿ ಮತ್ತಿನ್ನ ಹಾಲು ತರಿಸ್ಕೊಂಡಿದ್ದೆ, ಬೆಳಗ್ಗೆ ಬೇಕಾಗ್ತದೆ. ಯಾಕಂದ್ರೆ ಮೊದಲೇ ಸಂಡೇ ಅದ, ಲೇಟಾಗಿ ಹೇಳ್ತಾರೆ. ನನಗೆ ವಾಪಸ್ ಇನ್ನೂ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ರಾತ್ರಿ ಮೂರುವರೆಗೆ ಎದ್ದಿದ್ದಲ್ಲ, ರಾತ್ರಿ ಮಕ್ಕೋದೆ ಒಂದಾಗ ಮಕ್ಕೊಂಡೇನಿ. ಒಂದು ಮೂರು ಗಂಟೆಗೆ ಎದ್ದಿದ್ದೆ, ಮತ್ತು ಬಟ್ಟೆ ಎಲ್ಲ ತೆಗೆದು ಮಾಡಿ ಮೂರುವರೆ ಆಯ್ತು ರೀ ಅವಾಗ. ಸೊ ನಿದ್ದೆ ಅಂದ್ರೆ ನಿದ್ದೆ ನೋಡಿ, ಅದಕ್ಕೋಸ್ಕರ ಚಾ ಕುಡ್ಲಿಕತ್ತೀನಿ. ಈಗ ಚಾ ಕುಡ್ದಿಕ್ಕೆ ಏನು ಮಾಡ್ಬೇಕು ರೀ, ವಿಡಿಯೋ ಎಡಿಟ್ ಮಾಡ್ಬೇಕು. ನಾ ವಿಡಿಯೋ ಎಡಿಟ್ ಮಾಡಿ ಮುಕ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಎಲ್ಲ ಆಗಿದೆ, ಥಂಬ್ನೇಲಲ್ಲಿ ಕುಂದ್ರಿಸ್ಕೇಸಿ ಅಂದ್ರೆ ಟೈಟಲ್ ಅದು ಬರೀಬೇಕು ನೋಡ್ರಿ. ಜಾಸ್ತಿ ನೋಡ್ಕೊಂಡಿಲ್ಲ. ಈಗ ಬಡ ಬಡ ಚಾ ಆಗ್ಯದ ಒಂದಿಷ್ಟು. ಈಗ ಫಸ್ಟ್ ಚಾ ಕುಡಿತೀನಿ, ಮುಖ ತೊಳ್ಕೊಂಬಂದು.
ಈಗ ನೋಡ್ರಿ ಚಾ ರೆಡಿ ಐತೆಲ್ಲ ಇತ್ತು. ನಾ ಒಂದೇ ರಸ್ ತಿಂತೀನಿ, ಜಾಸ್ತಿ ಏನು ತಿನ್ನಂಗಿಲ್ಲ, ಒಲ್ಲೆ ಅನ್ಸ್ಲತ್ತದ. ತೊಳ್ಕಿದಂದ್ರೆ ನಮ್ಮ ಸಾಬರ್ ಎದ್ಬಾಕ್ ಅವ್ರು ಮೂರು ಮಂದಿ ತಿಂತಾರೆ. ಇಟ್ಬಿಡಮ್ ಸೈಡಿಗೆ ಕಟ್ಟಿನೂ ಚಂದ ಸಾಪಣಿನ ಬರ್ರಿಗೆ ಚಾ ಕುಡಮಿ. ನೋಡ್ರಿ ಈಗ ಸಾಬರ್ನು ಎದ್ದು ಕೆಸಿಂದ್ರ ಬಂದಾರ. ಅವ್ರ ಸಲುವಾಗ ನಮ್ಮ ಸಲುವಾಗಿ ಚಾ ಸೋಸ್ಕೊಂಬಂದಾರ.
ಹ್ಮ್
ನಾನು ಫೋನ್ ನೋಡ್ಕೋತೆ ಕುಂತಿದ್ನಿ, ಯಾಕೋ ಅವಾಗ ನಿದ್ದೆ ಹೊಂಟಿತ್ತು, ಆಮ್ಯಾಗ ನಿದ್ದಿನೇ ಬರಲಿಲ್ಲ ನಾನು. Happy Father's Day Santosh, happy Father's Day.
Hmm thank you.
ತಂದೆಗಳ ದಿನಾಚರಣೆಯ ಶುಭಾಶಯಗಳು.
ಹ್ಮ್
ಈಗ ಎಷ್ಟು ಪ್ರೀತಿ ಮಾಡ್ತಲ್ಲ ಚಿಕ್ಕು ಮಿಕ್ಕುಗ, ಇದ್ರಕ್ಕಿಂತ ಒಂದು ಪರ್ಸೆಂಟ್ ಕಮ್ಮಿನೇ ಮಾಡಿ, ಬಟ್ ಅವ್ರಿಗೆ ಸ್ವಲ್ಪ ಟೈಮ್ ಕೊಡು ಅಷ್ಟೇ, ಓಕೆನಾ?
ಹ್ಮ್ ಹ್ಮ್ ಅವ್ರಿಗೆ ಟೈಮ್ ಕೊಡ್ತೀನಿ, ಚಾ ಕೊಡ್ತೀನಿ.
ಇದೇ ನಿನ್ನ ಗಿಫ್ಟ ನೋಡ್ರಿ. ಅವ್ರಿಗೆ ಟೈಮ್ ಕೊಡ್ತಾನ, ನನಗೆ ಚಹಾ ಕೊಡ್ತಾನಂತ. ಆ್ಯಂಡ ನನಗೂ ಜೀವ ಮಾಡ್ತಾನೆ ರೀ. ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಎಷ್ಟು ಚಂದ ನೋಡ್ಕೋತೀರಿ, ಅದಕ್ಕಿಂತ ಹೆಚ್ಚಿಗೆ ನೋಡ್ಕೊಳಕತ್ತಾನ ರೀ, ಕಮ್ಮಿ ನೋಡ್ಕೊಳಗೇನ್ರಿ ನನಗೆ. ಹೌದಿಲ್ಲ ಸಂತೋಷ? ಒಂದು ಕಣ್ಣಾಗಿಂದ ಒಂದು ಹನಿ ನೀರು ಬರ್ಬಿಡಲ್ರಿ ನನಗೆ. ನಮ್ಮ ಪಪ್ಪ ಅಂತೂ ಇಷ್ಟು ಒಳ್ಳೆಯವ್ರು ರೀ, ಅವ್ರಕ್ಕಿಂತ ಒಂದು ಪರ್ಸೆಂಟ್ ಹೆಚ್ಚಿಗೆ ನೋಡ್ಕೊಳತ್ತಿಲ್ಲ ಸಂತೋಷ.
ಹ್ಮ್ ಬರೋ.
ಆದ್ರೆ ನಮ್ಮ ಪಪ್ಪರಂಗೆ ಯಾರೂ ಅದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಹೆಣ್ಮಕ್ಳಿಗೆ ಯಾರು ಗಂಡಸು ಮಕ್ಳಿಗೆ ಅವ್ರವ್ರ ತಂದೆದವ್ರು ಸೂಪರ್ ಹೀರೋ ರೀ. ನನಗೂ ಕೂಡ ನಮ್ಮ ತಂದೆ ಕೂಡ ಸೂಪರ್ ಹೀರೋ ರೀ. ಇವ್ರು ನೋಡಿ ಅಡ್ಡು ಇನ್ನೂ ಮಕ್ಕೊಂಡ, ಅಲ್ಲೊಬ್ಬ ಇಲ್ಲೊಬ್ಬ ಇನ್ನೂ ಮನ್ಕೊಂಡಾರ ನೋಡ್ರಿ ಇವರಿಬ್ರು. ಮಿಕ್ಕು ಆಜ್ ಕ್ಯಾ ಹೇ,
हाँ,
ಆಜ್ ಕ್ಯಾ ಹೇ?
Happy Father's Day, Papa.
ಐಸೆ ಹಿ ಇತನಾ ಹಿ
ಹ್ಮ್ ಹ್ಮ್ ಹ್ಮ್
Happy Father's Day.
ओए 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 <laughs>
ಹ್ಮ್ ಹ್ಮ್
चिका, ए चिका, ए चिका, चिका, ए इसने विश भी कर दिया, तू क्या कर रहा है?
मुंह धोली चाय पी. ಮೊಕಲ ಬಿಡು, ಮೊಕಲ ಬಿಡು, ಮೊಕಲ.
ओए चिका, चिका, हूँ हूँ मरता है चिका।
पापा, उसको ना कुछ लॉगिन करना पड़ेगा तभी होगा।
ये वाह, ऐसे विश करते कैसे?
बोल देना।
वो तेरे बगल में भी बैठा है, उसने कितनी अच्छे से विश किया, हग करके, इतना मस्त। ಇವ ನೋಡ್ರಿ, ಇವ
ಸೋ ಸೋ
ಇವನ್ ಬ್ಯಾರೆ ಅದಾರ. ಇವ ಒಟ್ಟ ಪ್ರೀತಿ ತೋರ್ಸಲ್ಲ ನೋಡ್ರಿ ಇವ ಯಾರಿಗೂ. ಅವ್ರ ಅಪ್ಪನಂತ ನೋಡ್ರಿ, ನಮ್ಮ ಮಿಕ್ಕು ನನ್ನಂಗನ.
ದಮ್ ಭಾಷೆ ಅದ.
ಹೌದು, ಇವ ಹೆಂಗನ ಗೊತ್ತದ, ಕೆಲ್ಸಕ್ಕೆ ಕರಿಬೇಡ ಊಟಕ್ಕೆ ಮರಿಬೇಡ, ಆ ಕೆಟಗರಿದವನ ರೀ ಇವ. ನೋಡ್ರಿ ಹೆಂಗೆ ನಗ್ತಾನ ನೋಡ್ರಿ ಅಲ್ಲಿ. ಹೇ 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 ಇಟ್ ನಗು ನೋಡ್ರಿ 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 ನೋಡ್ರಿ, ಒಂದು ಏಳಾದು ಬೀಳಾದು. ಇವ ನೋಡ್ರಿ ಈಗ
ಯಪ್ಪ.
ए संडास मार ಕೈಲ ತಕ್ಕೊಂಡಿದ್ದೆ.
<laughs> ದನ ಕಾಯನಿ ಇವ.
ಹ್ಮ್
आग बंद करना, ठीक है? ओए चलो बे, कबाब में हड्डी हट यहाँ से, भाग भाग। आग बंद करना, ठीक है?
ಪಪ್ಪ ಕಣ್ಣು ಮುಚ್ಚು. ಹಾ
ठीक है, ऑलराइट, गुड।
<laughs>
हम्म
खोल दे। हैप्पी Father's Day पापा।
ओ thank you. अच्छा, ये बना रहा था कल, बहुत अच्छा है। ये ग्रीटिंग कार्ड
ಏನೇನದ?
ದಾರಿ ಬರ್ತೀನಿ. ಯಾರಿಗೆ ಕೇಳಿ ಬರ್ದಿದ್ದು?
हाँ
ಅವಂದವನೇ ಬರ್ದಾನ,
हम्म
ಅವಂದವನೇ ಬರ್ದಾನ.
तूने कुछ किया ऐसा?
ये उसने बनाया था वो। हाँ वो डायरी का डायरी का पीछे फाड़ के पीछे का वो कार्डबोर्ड टाइप
कितना अच्छा बनाया उसने।
ನೋಡ್ರಿ ನೋಡ್ರಿ ಅವ್ರದಾಗ.
एक और था कलर कलर का, वो मिक्की को बनाना नहीं था, उस मिक्की को ये बनाना था।
कोई बात, कुछ ना कुछ बना देगा।
ಓಹೋ,
Thank you.
ओ शक्ल गंदी, शक्ल गंदी, मिक्की रोने लगा।
बहुत यहाँ पे ऐसा
भाई तू रो रहा है, तू मना।
ಮಿಕ್ಕ ಯಾಕೆ ಅಳತ್ತಿದ್ ಮಾಮ?
ನಾವು ಗಿಫ್ಟ್ ತಂದಿಲ್ಲ ಅಂತಂದಲ್ಲ, ಹೋಗ್ಬೋದು.
ಗಿಫ್ಟ್ ತಂದಿಲ್ಲ ನೀ? ಏ ಯವ್ವ, ಏ ಯವ್ವ,
ಚಾಕಡಿ ತೊಗೊಂಡು ಹತ್ತು ರೂಪಾಯಿ ಉಂಟು, ನೀನು ತೊಗೊಂಡು ಹೋಗಿ. ಚಾಕಡಿ ತೊಗೊಂಡು
ಅವನೇ ಈಗ ಹತ್ತು ರೂಪಾಯಿ ಕೊಡ್ಲತ್ತನ್ ಗಿಫ್ಟ್ ತೊಗೊಂಬಂದು.
ಹೋಗು ಹೋಗು, ಚಾಕಡಿ ತೊಗೊಂಡು.
ಮಿಕ್ಕು ಅಳ್ಳತ್ತನ್ರಿ. ಯಾಕೆ ಅಳ್ಳತ್ತಿದ್ ಮಿಕ್ಕು?
ಸರಿ, ಖಾಲಿ ಗಿಡ ಚಂದ ಇದೆ.
ಏ ಯವ್ವ, ಇವ ಭಾಳ ಇಮೋಷ್ನಲ್ ರೀ. ಅವ್ರ ಪಪ್ಪ ಭಾಳ ಪ್ರೀತಿ ಮಾಡ್ತಾನ್ರಿ ಅವ. ಯಾವಾಗ ಬೀ ರೀ ಅವ್ರ ಪಪ್ಪಾಗ ತಗೊಂಡು ಭಾಳ ಅಳ್ತಾನ್ರಿ ಅವ, ಭಾಳ ಇಮೋಷ್ನಲ್.
ನೀವು ಹತ್ತು ರೂಪಾಯಿ ಕೊಟ್ಟು ಚಾಕಡಿ ತೊಗೊಂಡ್ಬರ್ತೀನಿ.
ಹಾ
ಹೋಗು.
ಶ್ರೀ, ಏನೇನು ಬರ್ದಾನ ಶ್ರೀ ಇದ್ರಾಗ?
To the man who sacrificed so much of his own dreams to help me achieve mine. ವಾಹ್, ಬರ್ದಂದ್ರೆ ಅದೆಲ್ಲ ಸ್ಲೋ ಬಿಡು.
ತೋರ್ಸಿ ಕಡೆ ಹೆಂಗದ? ಚಂದದ ಚಂದದ.
ಅಂತ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಮಸ್ತನತ ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ ಬಜ್ಜಿ ಮಾಡ್ಲಕತ್ತೀನಿ. ಮತ್ತಂದ್ರೆ ಧನಿಯಾ ಪುದೀನ, ಮತ್ತಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿ ಮೆಣಸಿನ್ಕಾಯಿ ಮಸ್ತ್ ಅನ್ನತ್ತ ಚಟ್ನಿ ಮಾಡಕತ್ತೀನಿ ರೀ, ಮಸಾಲ ಚಟ್ನಿ. ಆ್ಯಂಡ್ ಇವತ್ತು Father's Day special ನಮ್ಮ ಮನೆಗೆ ಇವತ್ತು ಏನೇನು ಆಗ್ತದೆ, ಏನು ಏನು ಸುದ್ದಿ ಅನ್ಕೇಸ ನೀವೆಲ್ಲರೂ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಇವತ್ತಿನ ವಿಡಿಯೋ ಮಾತ್ರ ಏಕ್ದಮ್ ಭಾಳ ಸ್ಪೆಷಲ್ ವಿಡಿಯೋ ಅದ ರೀ ಫ್ರೆಂಡ್ಸ್, ಸಖತ್ತಾಗದ ನೋಡ್ರಿ. ನೋಡ್ರಿ ಮಸ್ತನ್ನತ್ತ ನೋಡ್ರಿ ಧನಿಯಾ ಪುದೀನ ಚಟ್ನಿ ಮಾಡ್ಕೊಲತ್ತೀನಿ. ಇದ್ರಾಗ ಏನು ಮಾಡೀನಿ ಅಂದ್ರೆ ಉಳ್ಳಾಗಡ್ಡಿ ಟಮಾಟೆ ದ ಮತ್ತಂದ್ರೆ ಕೊತ್ತಂಬರಿ ಪುದೀನ ಉಪ್ಪು ಮೆಣ್ಸಿಕಾಯಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಹಾಕಿನಿ, ಮೊಸರು ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಪಟ ಪಟ ಚಂದನ ಇದಕ್ಕೆ ಪೀಸ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ನೋಡಿ ಇಲ್ಲಿ ಮೆಣ್ಸಿಕಾಯಿ ಬಜ್ಜಿ ಮಾಡ್ಕೊಲತ್ತೀನಿ ನೋಡ್ರಿ ಎಕ್ದಮ್ ಜಲ್ದಿ ಜಲ್ದಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಲಕತ್ತದ, ಎಕ್ದಮ್ ಫಾಸ್ಟ್ ಮಾಡಾಮ್ರಿ. ನೋಡ್ರಿ ಮಸ್ತನತ್ತ ಬಜ್ಜಿ ಮಾಡ್ಲಕತ್ತೀನಿ, ಮೆಣ್ಸಿಕಾಯಿ ಬಜ್ಜಿ ಇಲ್ಲಿ ಆಲಕತ್ತವ. ಮತ್ತಂದ್ರೆ ಇಲ್ಲಿಗ ಮಾಡಿಟ್ಟಿನ್ರಿ, ಏನ ಮಾಡಬೇಕು ನಾನು. ಸೊ ಈಗ ಮಾಡಮ್ ಬರ್ರಿ ಈಗ ಜಲ್ದಿ ಜಲ್ದಿ ಎಲ್ಲ. ಇಬ್ರು ಸಾಬರ್ ಮಾರಿ ಬಸ್ಕೊಂಡ್ ಕೂತ್ ಬಿಟ್ರ, ಒಬ್ರು ಕೆಲಸ ಮಾಡತ್ತಾರ ಅವ್ರ ಪಪ್ಪ.
ಇವಾಗ ನೋಡಿ ಮಮ್ಮಿಗೆ ಬಜ್ಜಿ ಮಾಡತ್ತಾಳ. ಆ ಕಡೆ ಮೆಣಸಿನ್ಕಾಯಿ ಬಜ್ಜಿ ಆಗ್ಯಾವ, ಇಲ್ಲಿ ನಾರ್ಮಲ್ ಬಜ್ಜಿ ಆಲತ್ತ.
ಹ್ಮ್ ಈಗ ನೋಡ್ರಿ ಫ್ರೆಂಡ್ಸ್, ಏಕ್ದಮ್ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ ಈಗ ಮಸ್ತ್ ಅನ್ನತ್ತ. ಮತ್ತು ನಾನು ಈಗ ಎಗ್ ರೈಸ್ನು ಮಾಡ್ಕೋಬೇಕ್ರಿ ಇನ್ನೊಂದು ಸ್ವಲ್ಪ. ಫಸ್ಟ್ ಬಜ್ಜಿ ಮಾಡ್ಕೊಂಡು ಆಮ್ಯಾಗ ಎಗ್ ರೈಸ್ ಮಾಡ್ಕೋತೀನಿ. ಎಕ್ದಮ್ ಶಿಕ್ಕಿ ಆಲತ್ತದ್ರಿ ಚಕ್ಕಿ.
ನೋಡ್ರಿ ಮಮ್ಮಿಗೆ ಖಿಚಡಿ ಮಾಡ್ಲತ್ತಾಳ, ಅಂಡ ಖಿಚಡಿ.
ಹ್ಮ್ ಅಂಡ ಕಿಚಡಿ ತಿಂತೀನಿ?
ಇಲ್ಲ.
ತಿನ್ನಲ್ಲ?
ಇಲ್ಲ.
ಯಾಕ?
ಇಲ್ಲ ಇಲ್ಲ.
ಯಾಕೆ ತಿನ್ನಲ್ಲ?
ತಿನ್ನಲ್ಲ.
ಹ್ಮ್ ತಿನ್ನಂದ್ರೆ ಹೊಡಿತೀನಿ ನೋಡು ಮತ್ತೆ ನಾನು ನಿನಗೆ ಆಮ್ಯಾಗ.
ತಿನ್ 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 ತಿನ್ನ ತಿನ್ ತಿನ್ನ ಖಿಚಡಿ ತಿನ್ ತಿನ್ನ.
ತಿನ್ನಂದ್ರೆ ಹೊಡಿತೀನಿ ಮತ್ತೆ ನಾನು ನಿನಗೆ ಆಮ್ಯಾಗ. ಬರ್ರಿ, ನಾಷ್ಟ ರೆಡಿ ಆಗ್ಯದ ಅಂತಂದ್ರ ಕೆಲಸ ಮಾಡ್ಕೋತ ಕೂತಾನ ಅವ. ನೋಡ್ರಿ, ಫೋನ್ ನೋಡ್ಕೋತ ಕೂತಾನ. ಅವ ಅಂದ್ರ ಬಾತ್ರೂಮ್ ಹೊಂಟಾನ. ಈಗ ನೀವು ಬಾತ್ರೂಮ್ ಹೊಂಟಾನ.
ನಾ ಒಂದ್ ಸೆಕೆಂಡ್ ನಿಮಗ ನಾ ನನ್ನ ಆಟೋ ಟ್ರ್ಯಾಕ್ ತೋರಿಸ್ತೀನಿ.
ವಾವ್, ಸೂಪರ್. ನಿನ್ನಂಗೆ ಅದ ನೋಡು ಮಿಕ್ಕು, ಸೇಮ್ ನೋಡಮ್ face. Wow, very beautiful, super hit.
ಬರೀ ಕಣ್ಣುಗಳು ಮತ್ ಇಲ್ಲಿಂದ ಇದು ಸ್ವಲ್ಪ ಅದು ಟಚ್ ಬರಬರ ಆಗಿದ್ದಿಲ್ಲ.
ಹ್ಞೂ ಶ್ರೀ, ಈಗೇನು ಬರ್ತಿ ಬರಲ್ಲ?
एक सेकेंड.
ಏಕ್ ಸೆಕೆಂಡ್ ಆಯ್ತು.
ಆಮ್ಯಾಗ ನಾ ಮತ್ತು ಕಕಾಶಿ.
ನಾ ಅಂದರ ಇಷ್ಟು ಶೆಕೆ ಆಗ ಅಲ್ಲಿ ಕಿಚನ್ನಾಗ ನಿಂತಿಗೆಸಿನ ಫ್ಯಾನ್ ಇಲ್ಲ ಏನಿಲ್ಲ, ಅಲ್ಲಿ ಕುತ್ಕೆಸಿನ ಎಲ್ಲ ಮಾಡ್ಕೊಂಬಂದಿನಿ. ಅಟ್ಟ ದಗ ದಗ ಅಲ್ಲಕತ್ತದ. ಇವ್ರು ಆರಾಮ್ಸೆ ಫ್ಯಾನ್ ಕೂಲರ್ ಹಚ್ಕೊಂಡು ಕುಂತಾರ ಬಿ ಇವ್ರಿಗೆ ಉಣು ಬರ್ರಿ ಅಂತಂದ್ರೆ ಬಿ ಪ್ರಾಬ್ಲಮ್ ಅದ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಆಗ್ಯದ್ರಿ ಈಗ.
ಈಗ ನಾ ಊಟ ಆದದ್ಮೇ ಈಗ ನಾ ಊಟ ನಂದು ಊಟ ಆತದ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಬಿಸಿ ಬಿಸಿ ಮೆಣ್ಸಿಕಾಯಿ ಬಜ್ಜಿ, ನಾರ್ಮಲ್ ಬಜ್ಜಿ, ಮತ್ತಂದ್ರೆ ಮೆಣ್ಸಿಕಾಯಿನೂ ಫ್ರೈ ಮಾಡ್ಕೊಂಡಿನಿ, ಎಗ್ ರೈಸ್ನು ಮಾಡ್ಕೊಂಡ್ಬಿಟ್ಟಿನಿ. ಮತ್ತು ನೋಡ್ರಿ, ಇಲ್ಲಿ ಚಟ್ನಿನೂ ರೆಡಿ ಅದ, ಮತ್ತು ಹಪ್ಪಳನೂ ಅದ. ಬರ್ರಿ ಈಗ ನಾಷ್ಟ ಮಾಡಮ್ರಿ. ಈಗ ಬೆಳಗ್ಗೆ ನಾಷ್ಟ ರೀ ಇದು, ಸ್ಯಾಂಪಲ್ ಇದು. ನೋಡ್ರಿ, ಫಾದರ್ಸ್ ಡೇ ಸ್ಪೆಷಲ್ ಎಕ್ದಮ್ ಮಸ್ತ್ ಆದಂತ ನಮ್ಮ ಮನ್ಯಾಗ ನಾಷ್ಟ ಹೆಂಗಾಗ್ಯದ ಹೆಂಗಾಗ್ಯದ್ರಿ?
Hmm.
ಹಾಂ ಚಿಕ್ಕ ಹೆಂಗಾಗ್ಯದಮ್ಮ? ಸೂಪರ. ಇನ್ನೊಬ್ಬ ಬಾತ್ರೂಮ್ಗೆ ಹಾರ್ಬಿಟ್ಟಾನ್ರಿ. ಸೊ ಇದು ನಾಷ್ಟ ನೋಡ್ರಿ, ಸರಿಯಾಗಿ ಅನಿಸ್ಲತ್ತದ? ಹೆಂಗೆ ಅನಿಸ್ಲತ್ತದ? ಹಾಂ, ಸಂತೋಷನ್ ಬಾಯಿಗಿನ ಮಾತು ಬರಲ್ಲಾಗ್ಯಾರ, ಅಷ್ಟು ಚಂದಾಗ್ಯಾವಿಲ್ಲ ಸಂತೋಷ? ಹಾಂ, ಸ್ಪೆಷಲ್ ನಾಷ್ಟ ರೀ ಇದು. ಇವ್ರದ್ದು ಇಲ್ಲಿ ಕಡೆ ಕೆಲಸ ನಡ್ದದ, ಅವರಪ್ಪಂದು ಆ ಕಡೆ ಕೆಲಸ ನಡ್ದದ. ಮೂರು ಜನ ಕತ್ಕೇಸಿಂದ ಕೆಲಸ ಮಾಡತ್ತಾರ. ನಾ ಮಸ್ತ್ ಈಗ ರೆಸ್ಟ್ ಮಾಡಕತ್ತೀನಿ ರೀ. ತಿನ್ನೋದು ಉಣೋದು ಎಲ್ಲ ಐತಿ. ಈಗ ಸಾಕೈತೆ ನನ್ಗಲ್ಲಿ ಕಿಚನ್ಯಾಗ.
ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಫೋಲ್ಡ್ ಮಾಡ್ಲತ್ತಾಳ.
ಹ್ಞೂ ಮಕ್ಕೊಂಡು ಎದ್ರಿ, ಎದಕ್ಕೆ ಸ್ನಾನನೂ ಐತ್ರಿ. ಸ್ನಾನ ಆದ್ಬೇಕು ಈಗ ಏನು ಮಾಡ್ತೇನೆ, ಬಟ್ಟೆ ಫೋಲ್ಡ್ ಮಾಡ್ಕೊಳತ್ತೀನಿ ಬಡ ಬಡ.
ಮಮ್ಮಿ, ತಲಿ ಬಲ್ ನೋಡಿ ಏನದ.
ಹ್ಞೂ <laughs> ಅದು ಇರ್ಬೇಕದು, ಎದ್ರಾಗಲ್ಲ ಪಟ್ಟ ಅಂತ. ಸೊ ಈಗ ಒಂದಿಷ್ಟು ಏನಾರೇ ನಾಷ್ಟ ಗೀಷ್ಟ ಏನಾರೇ ಮಾಡಮ್ರಿ ಫ್ರೆಂಡ್ಸ್, ಹೌದೇ?
ನೋಡ್ರಿ, ನಮ್ಮಲ್ಲೆಲ್ಲ ಮುಂಜಾನೆ ಸುಡ್ಲತ್ತಿಂದ್ರೆ ನಮ್ಮ ಸಂಜೆ ನಡೀತದೆ.
ಮತ್ ಏನ್ ಮಾಡ್ಲಿರ, ಅವ್ರು ಯಾವಾಗ ಹೇಳ್ತಾರ ಅವಾಗೆ ಮಾಡ್ಕೊಡ್ಬೇಕಾಗ್ತದ್ರಿ. ಇನ್ನೊಂದ್ ಸ್ವಲ್ಪ ಬಜ್ಜಿ ಹಿಟ್ಟಿತ್ತಲ್ರಿ, ಅಳಸಾಗಿತ್ತಂದ್ರೆ ಈಗ ಇನ್ನೊಂದಿಷ್ಟು ಹಿಟ್ಟು ಹಾಕ್ಯಾಸಿಂದ ಏನ್ ಮಾಡ್ದಂದ್ರ ಬಜ್ಜಿ ಮಾಡ್ಕೊಂಡೆ.
ರುಕ್ ಜಾ.
ಮತ್ ಈಗ ಆರತಿ ಭಾಬಿ ಸಂಜೆ ಬೈಯೋದು ಹೊಂಟಾರ ಅಂತ ಮತ್ ಈಗ ಚಂದ ಅನ್ಸಲ್ಲಲ್ರಿ, ಏನ್ರ ಒಂದ್ ಮಾಡ್ಬೇಕಲ್ಲ. ಸೊ ಅವ್ರಿಗೆ ಸುಸ್ಲ ತಿಂತೀನಿ ಅಂತ ಕೇಸಿಂದ ಡಿಮಾಂಡ್ ಬಂದದರು, ಸೊ ಈಗ ಅದೇ ಮಾಡ್ಲತ್ತೀನಿ ನಾನು. ಏಯ್ ನೋಡ್ರಿ ಫ್ರೆಂಡ್ಸ್, ಈಗ ಹಾಲು ಗರಂ ಮಾಡಕ್ಕಿಟ್ಟೀನಿ. ಇದು ಹಾಲು ಗರಂ ಮಾಡಿ ನನಗೆ ಅನ್ಸತ್ತದ ಎಲ್ಲಿ ಮತ್ತೆ ಇದು ಒಡೆದು ಹೋಗ್ತದೇನು ಅಂತ ಕೆಸೇನ್ರ ಅನಿಸ್ಲತ್ತದ. ನೋಡಮ್ರಿ ಇದು ಏನದ ಪ್ರೊಸೀಜರ್ ಪೆಲ್ಲ. ನಾ ಇನ್ನ ಈಸಿ ಭಾಂಡ ತೊಳಿಬೇಕ್ರಿ ಎಕ್ದಮ್ ಜಲ್ದಿ ಜಲ್ದಿ. ಇವ್ರು ನಾಷ್ಟ ಮಾಡ್ತೀನಲ್ಲ ತರ ಇವ್ರಿಗೆ ಹಾಕ್ಕೊಡ್ತೀನಿ. ಆರತಿ ಭಾಬಿ ಭಯ್ಯ ಇನ್ನ ಬರಲಿ ಆಗ್ಯಾರ ನೋಡ್ರಿ, ಇನ್ನ ಯಾವಾಗ ಬರ್ತಾರೋ ಏನು ಸುದ್ದಿ ಗೊತ್ತಿಲ್ಲ. ಇವರೆಲ್ಲ ಥರ ನಾವು ನಾಷ್ಟ ಮಾಡ್ತೀವಂತ ಇವ್ರಿಗೆ ಹಾಕ್ಕೊಡ್ತೀನಿ ರೀ. ಮತ್ತು ಅವ್ರು ಬಂದವಾಗ ನಾವು ಮಾಡ್ತೀವಿ, ಮತ್ತೇನು ಮಾಡಮ್ ಹೌದಲ್ರಿ. ಸಂತೋಷ್ ಕೆಲಸ ಬೇರೆ ಮಾಡತ್ತಾನ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ. ಈಗ ವಾಪಸ್ಸೇ ಬಜ್ಜಿ ಮಾಡ್ಕೊಂಡಿನಿ ರೀ, ಮತ್ತು ಚಟ್ನಿ ಮತ್ತಂದ್ರೆ ಸುಸ್ಲಾ ಮಾಡ್ಕೊಂಡಿನಿ ನೋಡ್ರಿ. ಬರ್ರೀಗ ನಾಷ್ಟ ಮಾಡಮಂತ. ಇವ ನೋಡ್ರಿ ಆರತಿ ಭಾಬಿ ಇವ್ನಿಗೆ ಕಾರ್ಡ್ ಮಾಡಂದ, ಕಾರ್ಡ್ ಮಾಡತ್ತನ. ಅವ ನೋಡಿ ಸ್ನಾನ ಮಾಡಿ ತಲೆ ಹಿಕ್ಕೊಲತ್ತನ. ಈ ಸಾವಿರದ ಕೆಲಸನೇ ಮುಗಲಾಗ್ಯದ್ರಿ. ಯಾವಾಗ ಮುಗೀತ ಸಂತೋಷ? ಹಾಂ, ಅರ್ಧ ಗಂಟೆ ಇನ್ನ.
ಅರ್ಧ ಗಂಟೆ.
ಆಯ್ತಾಯ್ತು. आई हमारे भैया ले, हमारे भैया ले हैं। ये कौन आ गया? कृष्ण कन्हैया, लाडला कन्हैया। ओए ओए ओए, सच में भाभी मस्त लग रहा है। वो अलग ही अलग था क्या? लेकिन ये मस्त शॉर्ट्स है ना, ये ये अच्छा लग रहा है, ये अच्छा।
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಾಂಡೆ ತಿಕ್ಲತ್ತಾಳ
ಹ್ಮ್ ಎಲ್ಲರಿಗೆ ಒಂದೊಂದು ಕೆಲಸ ಹಚ್ಚೇನ್ರಿ ನಾನು. ಈಗ ಈ ಹಾಲು ಗರಂ ಮಾಡಿ ಇಟ್ಬಿಟ್ಟಿನಿ. ಮತ್ತೆ ಈಗ ಸರ ಸರ ಭಾಂಡ ತೊಳಿತೀನಿ. ಇನ್ನ ಹಾಕ್ಲಮ್ಮ, ಇನ್ನ ಹಾಕ್ಲಿ ಸಾಕು. ಚಿಕ್ಕೊಂದು ಪ್ಲೇಟ್ ಅದಕ್ಕೆ ಸಣ್ಣ ತೊಳಿಲಿಕ್ಕೆ ಇಡ್ತೀನಿ. ಅದಕ್ಕೆ ಅದ್ರಾಗ ಇದು ಅವು ಕಾಳು ಗೊತ್ತಾಗೋದು. ಅಲ್ಲಿ ಆರತಿ ಬುವ ಪಪ್ಪ ಏನ್ ಮಾಡಕತ್ತಾರ ತೋರ್ಸು.
ನೋಡ್ರಿ. हम्म फ्रेंड्स, बुआ अब ड्राई फ्रूट्स काट रही है और पापा काम कर रहे हैं
तो थी हाँ, कि ये बड़ा बदमाश हो गया है।
हाँ, और मेरे को मेरे को तो लग रहा था मैं इसने नहीं करा, जानबूझ के ये कर रही है।
नहीं नहीं, वो बड़े भाई उसके बड़े कांड हो रहे।
कर रहा है, इसी ने किया, बहुत बदमाशी करता है। आपको क्या पता इसकी बदमाशी, आपको नहीं पता है।
ನೋಡ್ರಿ.
ನಾ ಏನ್ ಮಾಡತ್ತೀನಿ ಈಗ ಜಲ್ದಿ ಶಿರ್ಕುರ್ಮ ಮಾಡ್ಕೊಲತ್ತೀನಿ. ಇಷ್ಟು ಸಾಮಾನ್ ಇಟ್ಕೊಂಡು ಇವತ್ತೇನ್ ಜಾಸ್ತಿ ತೋರ್ಸಪ್ಲಿಲ್ಲ. ಈಗ ತುಪ್ಪನು ಗರಂ ಆಗ್ಬಿಟ್ಟದ್ರಿ. ಈಗ ಜಲ್ ಜಲ್ದಿ ಇದ್ರಾಗ ಹಾಕಿ ಈಗ ಫ್ರೈ ಮಾಡಮ್ರಿ.
ಫ್ರೈ.
ಹ್ಞೂ, ಇವು ಫ್ರೈ ಮಾಡಿದ್ವಾಗೆ ಇವು ಹಾಕ್ತಾರೆ ಇದ್ರಾಗ.
अच्छा, हाँ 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 हाँ, ಫ್ರೈ ಫ್ರೈ ಫ್ರೈ.
ಹೋಗಿ ಹೋಗಿ ನೀ ಅವ್ರ ಜೊತೆ ನಾಷ್ಟ ಮಾಡಿ ಹೋಗಿ, ನೀ ನಾ ಬರ್ತೀನಿ.
ಹ್ಮ್ ಬಜ್ಜಿ ಮತ್ತು ಬುವಾ ಮತ್ತು ನಾ ಕಲ್ಕೆ ನಾಷ್ಟ ಮಾಡಿ. कैसा बना बुआ?
हम्म।
ನೋಡ್ರಿ, ಶ್ರೇಯನ ಶ್ರೇ ಏ ನೋಡ್ದೆ ನೋಡ್ರಿ ಇಲ್ಲಿ.
घास फूस है
इसका तो घास फूस चलता रहता है।
और शेर घास फूस नहीं खाते।
वो ऐसा ही उसका नाम ही श्रेय है। हाँ?
शिकार पे जाएंगे।
चलो शिकार पे जाएंगे।
भैया जो संतोष बोलता है ना बहुत ध्यान से सुनता है।
हम्म। तो मैंने वीडियो भी देखा था।
जब मेरी हमारी शादी हुई थी ना तो अब्दुल लड्डू है ना,
हम्म।
ನೋಡ್ರಿ ಪಪ್ಪಾಗ ಇವ ಬಜ್ಜಿಲಿತಾನ. ಉರ್ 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 ಏ, ಏ, ಏ ಏ ಏ.
पहले मैं बिल्कुल जूठा नहीं खाती फिर हम लोग कॉलेज गए, जब से जो जूठा खाना शुरू किया अभी तो मीठा मीठा सब बराबर।
ए हे मम्मी देखो, मम्मी देखो, पास जा तो हिलता है, दूर जा तो नहीं हिलता है।
हाँ हाँ
देखो
लाइट बढ़ रही, लाइट लाइट।
हम्म, अब तो पकड़ता है। हम्म हम्म हम्म, हाँ हाँ।
हम्म।
लेकिन भैया कुछ भी बोलो भैया बहुत शार्प है लड़का, सच में भाभी।
देखो पकड़ रहा है। ये
हाँ
क्रिएटिव
क्रिएटिव सच में कोशिश पूरा कर रहा है।
क्रिएटिव वुमन
क्रिएटिव वुमन है,
वुमन
मेरे में बनाना
हाँ
वुमन होता है।
वो एक है ना,
ए, ए, ए,
हम तुम्हारे साथ है वो वाला बन, बनाएंगे वीडियो।
रखना
ये लो बस हो गया इनका।
ನೋಡ್ರಿ ಆ ಕಡೆಯಿಂದ ತೋರಿಸ್ತೀನಿ.
नहीं, वो देखना उसका मुंह देखो, उसका कोशिश कितना कर रहा है वो।
ये ये मम्मी पूरा सीधा हो गया वापस।
भैया फादर्स डे गिफ्ट है। हाँ ये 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 वहां था वो संतोष के पास उधर।
हम्म। अरे ऐसे था, ऐसे हो गया।
हाँ हाँ
इसको देख के वो सीधा हो गया।
यश मेरे तरफ से बना दे जरा।
वो, वो कोशिश इधर इधर से भैया, इधर से बना।
हाँ जी। ವಾವ್, ತುಪ್ಪ ಹೆಂಗ್ ಕಾಣಿಸ್ಲತ್ತದೆ, ಮತ್ ಕುದ್ಲಿತದ ನೋಡ್ರಿ
ಹ್ಮ್ ಏಕ್ದಮ್ ಮಸ್ತ್ ಈಗ ಟೇಸ್ಟಿ ಟೇಸ್ಟಿ ಆದಂತ ಶೀರ್ ಕುರ್ಮಾ ರೆಡಿ ಐತ್ ನೋಡ್ರಿ.
ತುಪ್ಪ ನೋಡ್ರಿ. ವಾವ್, पता हो कैसा लग रहा है मम्मी? वो गोल गोल सा कुछ होता है, उसके बीच में होल होता है ना, क्या बोलते हैं उसे?
ಹ್ಮ್ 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 ಅದು ಊರಾಗ ಅದು ಇದು ಲೋಹ ಟೈಪ್ ಅದು ಇದು ಆಗ್ತದ ನೋಡ್ರಿ.
नहीं, गोल गोल सा होता है, उसके बीच में होल होता है, फ्लैट होता है, गोल गोल सा फ्लैट होता है।
ಲಾವಾ
लावा नहीं, अरे कोई एक पेड़ा होता है ना जो मतलब ढोकला टाइप होता है, वो ढोकला नहीं होता।
कौन सा पेड़ा भाई, अभी रहने दे जा, अभी डाल के दे।
हाँ छोटा सा हो।
नेक्स्ट डे फिर अरे मैं गया वहां पे, देखा मैंने मैंने उसको देखा, उसके मुंह में पानी डाला, पानी डाल के उसको पकड़ा, फिर गर्दन उड़ा दी यार।
भाभी का शक्ल देखो।
गर्दन उड़ाने के बाद उसमें डाल दिया ड्रम में, ड्रम में पानी था, ड्रम में जब पानी था फड़फड़ाता रहा फड़फड़ाता रहा, उसके बाद जब थोड़ी देर बाद जाके शांत,
हाँ गरम पानी
मजा आ गया ना।
मतलब थर्टी सेकंड या फोर्टी सेकंड वो फड़फड़ाता रहा।
मजा आ गया।
जब मैंने देखा यार कि उसको मार दिया, उसकी गर्दन उड़ा उड़ा के ढेर लगा दिया यार उसने।
ऐसा ही करते हैं भैया।
इतनी इतनी सी गर्दन है उसकी,
लोगों को आगे अगले वाले जन्म में क्या वो करना है, ऐसे कट काटेंगे वैसे
ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಶೀರ್ಕುರ್ಮ ರೆಡಿ ಆಗ್ಯದ, ಬರ್ರಿ ಹಾಕೊಡಮ್ರಿ.
मैंने काटे या नहीं काटे
ಹಾ
उसके अंदर फ्यूल पता
कितने
ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ ಇವ್ರು ಇಬ್ರು ಶಿರ್ಕುರ್ಮಾ ತಿನ್ಲತ್ತಾರ. ಹೆಂಗಾಗ್ಯದ ಚಿಕ್ಕು ಮಿಕ್ಕು? ಹೆಂಗಾಗ್ಯದ भैया? कैसा बना है Santosh? हाँ, ये फादर्स डे का गिफ्ट है आप दोनों के लिए। तो हम भाभी चिक्कू मिक्कू हम साथ में बोलेंगे हैप्पी फादर्स डे, ठीक है? One two three, happy Father's Day. Thank you बोलो दोनों। एक नंबर के गधेड़े दोनों के दोनों, मुंह में से आवाज ही नहीं निकल रही है। श्रेय बोलो happy Father's Day, happy Father's Day. ना ये ये अलग होती है।
नहीं यार, अरे वो वाले समय जो अपन वो बनाते ना, मम्मी बनाती थी ना, पैकेट में आती
मस्त ಅನ್ನತ್ತ ನೋಡ್ರಿ ಈಗ ಶಿರ್ಕುರ್ಮ ಕುಡ್ಲಿಕ್ಕೆ ಎಲ್ಲರೂ. ओहो
Thank you, thank you, thank you, thank you.
ओहो, वो हशमी के शब- भाभी बैठा ना उधर भैया के पास उसको।
ये लो भाई।
अरे सेम सेम पर्पल पर्पल। हाँ ऐसे नहीं, ऐसे, हाँ ऐसे, हाँ ऐसे। ओए श्रेय, श्रेय, ओए भाभी उसका हाथ सही करो। श्रेय सुनो, ओए श्रेय, ओए श्रेय, श्रेय। अब हाँ, अब अब देखा। ओए गुंडी।
ಡಿಂಗ್ ಡಿಂಗ್ ಲಕ್ ಲಕ್ ಡಿಂಗ್ ಡಿಂಗ್ ಲಕ್ ಲಕ್.
डिंग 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 लक लक। नहीं तुम बना लो, हम हट जाते।
नहीं नहीं, अरे ये तो हाँ
लक लक जिंग लक लक जिंग जिंग लक लक। और मम्मी पापा वीडियो तोರ್ಸಲ್ ಚಿಕ್ಕಿ ಚಿಕ್ಕಿ ಮಮ್ಮಿ ಪಾಪಾ
ಇಲ್ಲಿ ನೋಡ್ರಿ ವಿಡಿಯೋ ಮಾಡ್ಲತ್ತ ಯಾಟಾಲು.
देखो अभी भी शादी हुए, नए जोड़े का आशीर्वाद दो सब लोग।
ए तू बना यार, तुम्हें
ಬ್ಯಾಡ್ ಬಾಯ್ पागल बच्चा है। नहीं नहीं नहीं,
ये गुड बॉय है, गुड बॉय।
बैड बॉय भी नहीं है, मैड बॉय भी नहीं है, गुड बॉय भी नहीं है, ये नॉर्मल बॉय है, नॉर्मल बॉय।
ये गुड बॉय, गुड।
ये क्यूटी बॉय है, क्यूटी पाई है, पाई पाई। वो पंपकिन का पाई होता है ना, वैसा है पंपकिन का पाई।
No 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 no.
ये हंस के हंस के हंस के हंस के हंस के।
No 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 भाभी। ನೋಡ್ರಿ ನಾ ಆರತಿ ಭಾಬಿ ಸಂಜೆ ಭಯ ಜೊತೆ ಮಾತಾಡತ್ತೀನಿ, ಅವ್ರು ಹೋದ್ರು. ನನ್ನ ಫೋನ್ನಾಗ ಏನಂತ ಚಾರ್ಜ್ ಇಲ್ಲ, ಸ್ವಿಚ್ ಅಪ್ ಆಗಿದ್ ಫೋನ್ ಚಾರ್ಜಿಗೆ ಇಟ್ಟಿನಿ. ನೀವು ಏನೇನೋ ಮಾಡ್ಯಾರ ನೋಡ್ರಿ. ಏನೇನು ಹಾಕಿ ಸಂತೋಷ ಇದ್ರಾಗ?
ಇದ್ರಾಗ ಬ್ರೆಡ್ ಅದ, ಉಳ್ಳಾಗಡ್ಡಿ ಅವ, ಹಸಿಮೆಣಸಿನ್ಕಾಯಿ.
ಹ್ಮ್ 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 ಅಯ್ಯೋ ಸೋಮ್ ಮೆಣ್ಸಿನ್ಕಾಯಿ ಸಂತೋಷ.
ಬೇಕಂದ್ರೆ ಹಾಕಿ, ನನಗೆ ಬೇಕು.
ಆ ಪಾರ್ಗಳಿಗೆ
ಅವ್ರು ತಿಂತಾರ.
ಆ ತೋರ್ಸಿ ಕಣ ಮುಖ.
ಅವ್ರು ತಿಂತಾರ.
ಏನು ಹೇಳಪ್ಲೇನೆ ಇಲ್ರಿ ಫ್ರೆಂಡ್ಸ್ ಈಗ ಇವ್ನಿಗೆ ಜಾಸ್ತಿ.
ಒಂದ್ ಸ್ವಲ್ಪ ತುಪ್ಪ.
ತುಪ್ಪ ನಿಂಗೆ ಹೊಟ್ಟೆ ನಿಂಗೆ ತಲೆ ಕೆಟ್ಟದ, ನಿನಗೆ ಏನೂ ಇಲ್ಲ. ಈಗ ರೀ ಅಲ್ಲಿಗ ಏನೋ ಅಷ್ಟು ಬಜ್ಜಿ ಅದ ರೀ ಫ್ರೆಂಡ್ಸ್ ಅಂದ್ರೆ ಬಿ ನೋಡ್ರಿ ಈಗ ಏನ ಏನೇನು ನಡ್ದದ ನೋಡ್ರಿ ಚಂತನ.
ಹಾಕು, ಹಾಕು ನೀನು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಪ್ಪ ಕಲ್ತ್ಕೆ ಏನು ಮಾಡ್ಲತ್ತಾರ, ನಂಗ್ರೆ ಏನು ಬಿ ಗೊತ್ತಾಗಲಾಗ್ಯದ.
ನಾರೇ ಏನೋ ಮಾಡಲಾಗಿನಪ್ಪ.
ತೋ ಮತ್ ಪಪ್ಪ ಮಾಡ್ಲದಾರ.
ಹ್ಮ್ ಎಲ್ಲ ಪಪ್ಪನೇ ಮಾಡಕತ್ತಾರ ನೋಡಿ ಈಗ.
ಏನ್ ಮಾಡ್ಲತ್ತ ಪಪ್ಪ?
ಚಮಚ ಲೀಟ್ರ್ ಏನೋ ಇವರು.
ಏನ್ ಮಾಡ್ಲತ್ತಿ ಪಾಪ?
ಇದ್ರಾಗ ಅದ ಈಗ ತುಪ್ಪ ಅದ, ತುಪ್ಪ.
ಇದನ್ನದ ತುಪ್ಪ ಹಾಕ್ತಾರ ಅದ್ರಾಗ?
ಹಾಕಲ್ಲ, ಇವ ಹಾಕಸ್ಲತ್ತ ನೋಡಿ ಈಗ.
पापा मिर्ची क्यों डाला? मैं कैसे, हम कैसे खाएंगे?
बस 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 बस।
ಅದೇ ಹೇಳಕತ್ತೀನಿ, ಕೇಳಲಾಗ್ಯಾನ ನೋಡು. ಹೇಳತ್ತೀನಿ, ಕೇಳಲಾಗ್ಯಾನ ನೋಡು.
यहाँ तुम्हें कोई जबरदस्ती नहीं है कि खाना ही पड़ेगा।
ನೋಡ್ರಿ, ಇದು ಏನ್ ಅನ್ನೋದೇ ಗೊತ್ತಾಗದಾಗ್ಯದ. ಇದ್ರಾಗ ಆಲ್ರೆಡಿ ಎಲ್ಲ ಬ್ರೆಡ್, ಮೆಣ್ಸಿಕಾಯಿ, ಮಸಾಲಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲ ಹಾಕ್ಯಾನ್ರಿ. ಬಟ್ ಮೆಣ್ಸಿಕಾಯಿ ನೋಡ್ರಿ ಈಗ ತುಂಬ ಹರ್ಲಿಗತ್ತಾವ್ರಿ ಫ್ರೆಂಡ್ಸ್. ಇದ್ರಾಗ ಈಗ ಪಾರಗಳು ಅಂಜಲತ್ತಾರ ಉಣ ನಾವು ತಿನ್ನಲ್ಲ ಅಂತ ಕೇಸಿನ. ಇದ್ರಾಗ ಈಗ ಸೋಯಾಬೀನ್ ಪೀಸ್ ಕೇಸಿಂದ್ರ ಹಾಕ್ಸ್ಲತ್ತೀವಿ ನೋಡ್ರಿ ಇದ್ರಾಗ. ಈಗ ಮೆಣ್ಸಿಕಾಯಿ ನೋಡ್ರಿ ಈಗ ಎಕ್ದಮ್ ಖತರ್ನಾಕ್ ಅದ ರೀ ಫ್ರೆಂಡ್ಸ್ ಮೆಣ್ಸಿಕಾಯಿ. ಮುಂಜೆ ಹಿಡಿದು ಇದೇದ ಕಿಚನಾಗೆ ಇದ್ದಿ ನೋಡ್ರಿ ನಾ ಇವತ್ತು ಫುಲ್ ಡೇ. ಎದ್ದಿನಿ ಎದ್ದಿನಿ ಇವತ್ತು ಕಿಚನ್ ಅತ್ತೆ ಅದು. ಸಂತೋಷ, ಒಂದ್ ಆರ್ ಮಾಡ್ಲಿ, ಏಳು ಮಾಡ್ಲಿ ನೋಡ್ರಿ. ಇದ್ರ ಮೆಣ್ಸಿಕಾಯಿ ಜಾಸ್ತಿ ಆಗಿತ್ತು ಅಂತ ಕೇಸಿಂದ ಈಗ ನಾನ್ ಮಾಡೀನ್ರಿ. ಇದ್ರಾಗ ಈಗ ಸೋಯಾಬೀನ್ ಪೀಸ್ ಕೇಸಿಂದ್ರ ಹಾಕ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್.
तो ಮೆಣಸಿಕಾಯಿ ತೆಗಿಲ್ಲ ಮಾಡೋ ಟೈಮ್ದಾಗ.
ನಡೀತದ ತಗೋ. ಈಗ ಒಂದೊಂದ್ ಮಾಡಿ ಎಲ್ ತೆಗಿಲ್ ಚಿಕ್ಕು. ಈಗ ತಿನ್ನೋ ಟೈಮ್ನಾಗ ತಕೊಂತೀನ್ರಪ್ಪ, ನಂಗ ಬ್ಯಾಸರ ಹೊಂಟದ. ಈಗ ಚಂತನ ಐತ್ರಿ ಫ್ರೆಂಡ್ಸ್. ಈಗ ಸಾಕ್ ಸಾಕಾಗ್ಬಿಟ್ಟ ನೋಡ್ರಿ. ಈಗ ಅವ್ರ ಪಪ್ಪ ಸಲುವಾಗಿ ಮೆಣ್ಸಿಕಾಯಿ ಇದ್ದಿ ಫ್ರೈ ಮಾಡಿ ನೀವು ಒಯ್ದು ಕೇಸಿಂದ ಪಪ್ಪ ಕೊಡ್ರಿ, ಓಕೆನಾ?
ಹ್ಮ್
ಹಾಕೊಡ್ತೀನಿ ಅಲ್ಲಿ ಪ್ಲೇಟ್ ತಗೋ.
ಹ್ಮ್ ಹ್ಮ್ ನೋಡಿ ಫ್ರೆಂಡ್ಸ್, Father's Day special ಇದು ನಮ್ಮ ಪಪ್ಪ ರೆಡಿ ಮಾಡ್ಯಾರ, ಅದರ ಪ್ಲೇಟ್ ನಾವು ರೆಡಿ ಮಾಡೀವಿ.
ಹ್ಮ್
ಈಗ ಬರ್ರಿ ಪಪ್ಪ ಕೊಡಮ್.
ಹ್ಮ್ ಹೋಗ್ರಿ ಹೋಗ್ರಿ ಹೋಗ್ರಿ, ಪಪ್ಪ ಕೊಡ್ರಿ.
ಎಸ್.
ಪಪ್ಪ.
Thank you.
ಭಾ ಖಾರ ಅದಾರೋ ನೀನ.
Start now.
ಹ್ಮ್ papa hug ಮಾಡ್ರಿ ಇಬ್ರು. ಏ
Thank you.
ಹ್ಮ್ ಹೌದು, ಆಯ್ತು ನಡಿ.
मिर्च थोड़ा ना नहीं हो रहा।
ನಿಮ್ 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 ಸಲುವಾಗ್ನು ಮಾಡ್ಕೊಂಬರ್ಲಿ.
ಈಗ
ಶ್ರೀ ಅವ ಬಾತ್ರೂಮ್ ಬಾತ್ರೂಮ್ ತಿರ್ಗಾಡಣ ಶ್ರೀ, ಹಂಗ್ಯಾಕ್ ಮಾಡತ್ತಿದ್ನಿ?
ಮೊದಲೇ ಅವ ಟಾಕ್ಸಿಕ್.
ಹಾ,
ನಾ ಗಾಡ್ ಪ್ರಾಮಿಸ್ ನಂಗೆ ಖಾರ ಹತ್ತಲಾಗತ್ತೆ.
ಓಹೋ. ಹೌದು,
ಖರೆ ಬಿಡು.
Okay okay okay.
ಈಗ ಇಲ್ಲಿ ಸೋಯಾ ನಗರ್ ಸಾಲತ್ತವ ಅಲ್ಲ.
ಏನು ಸೋಯಾ ನಗಟ್ಸು ಏನು ಸುದ್ದಿಯವ್ರಿ, ನನಗರ ಏನೂ ಅರ್ಥ ಆಗಲ್ಲಾಗ್ಯದ್ರಿ ಫ್ರೆಂಡ್ಸ. ಬಟ್ ಅದೆಲ್ಲ ನಾ ಮಾಡೋದ್ರೆ ಕೋಶಿಶ್ ಮಾಡಕತ್ತೀನಿ ರೀ. ಯಾಕಂದ್ರೆ ಇದ್ರೊಳಗೆ ಮಿಕ್ಸ್ ಮಾಡೀನಿ ಮತ್ತೆ ಏನು ಮಾಡ್ಲಿ ಹೇಳೋಣ, ಆಪ್ಷನ್ನೇ ಇಲ್ಲ ಬೇರೆ.
ಏ ಕಿದುರೆ ಏನ್ ಬಿ ಆಗನೇ ಆಗದ.
ಹ್ಞೂ, ಅದು ಎಣ್ಣೆ ಬಂದ್ ಮಾಡಿದಲ್ಲ.
ಯಾರು?
ನಾನೇ.
ಅರೆ.
ನಮ್ಮ ಇಕ್ಕುಗ ಪುರ್ಸೊತ್ತಿಲ್ರಿ ಬಿಲ್ಕುಲ್.
ಈಗ ನೋಡ್ರಿ ವಾಪಸ್ ಮತ್ತೆ ಈಗ ಚಿಕ್ಕು ಮಿಕ್ಕು ಸಲುವಾಗಿ ಮಾಡ್ಲತ್ತೀನಿ. ಸಂತೋಷಕ್ಕೆ ಹಾಕೊಟ್ಟಿನಿ, ಚಿಕ್ಕು ಮಿಕ್ಕುಗೂ ಈಗ ಒಂದು ಸೆಟ್ ಹಾಕೊಟ್ಟಿನಿ. ಮತ್ತೆ ಈಗ ಇನ್ನೊಂದು ಇಲ್ಲಿ ಹಾಕಿಟ್ಟಿನಿ ನೋಡ್ರಿ. ಇಲ್ಲಿ ನೋಡಿ ಪೂರಾ ಕಿಚನ್ ಅನ್ನ ಪೂರಾ ಘಾಣೆದ್ ಹೋಗ್ಬಿಟ್ಟದ. ಮತ್ತೆ ಇನ್ನ ಭಾಂಡೆಗಳು ಭೀ ತುಳಿಬೇಕ್ರಿ ನಾ ರೀ. ನೋಡ್ರಿ ಅವ್ರು ತಿನ್ನೋದು ಆಯ್ತು ನಿಂದು ಸಂತೋಷ.
ಬಸ್.
ಆ ಈಗ ಅವ್ರಿಗೂ ಹಾಕೊಟ್ಟಿನಿ ನೋಡ್ರಿ. ಐದೇ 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 ಫ್ರೈ ಮಾಡ್ಕೊಡ್ಲತ್ತೀನಿ. ಹೆಂಗಾಗ್ಯದ ಚಿಕ್ಕು ಮಿಕ್ಕು? ಆ ಚಂದ ಆಗ್ಯದ? ಸರಿ ತಿನ್ರಿ. ಚಂದ ಕುಂದ್ರಿ ಅವ್ರಿಗೆ ಒತ್ತಾಡ್ರಿ ಕುಂದ್ರ ಸಂತೋಷ. ಹ್ಯಾಂಗ್ ಕುಂದ್ರಸ್ಕೊಂಡಿದ್ದಲ್ಲ.
ನಾನೇ ಚಂದ ಕುಂದ್ರು
ಆ ಅಲ್ಲ ಫೋನ್ ನೋಡೋ ಚಕ್ಕರ್ದಾಗ ನೋಡ್ರ, ಪಿಕ್ಚರ್ ನೋಡೋ ಚಕ್ಕರ್ದಾಗ ಹ್ಯಾಂಗ್ ಕೂತಾವ ನೋಡ್ರಿ.
ಮ್ಯಾಗಿಡ್ಲಿ.
ಸೊ ನೋಡಿ, ಊಟ ಎಲ್ಲ ಆಯ್ತು. ಈಗ ಶಿಸ್ತು ಮಕ್ಕೊಳತ್ತೀವಿ. ಇವತ್ತೇನು ಫುಲ್ ಡೇ ಸೆಲೆಬ್ರೇಷನ್ ಆದಂಗೆ ಆಗ್ಯದ ಫಾದರ್ಸ್ ಡೇದು. ಬೆಳಗ್ಗೆಲಿಂದ ಅದು ತಿನ್ನು ಇದು ತಿನ್ನು ಇದೇ ಆಗ್ಯದ. ಸೊ ಎಲ್ಲ ಸುಸ್ತಾಗಿದ್ದೀವಿ ಈಗ. ಈಗ ನಾವು ಮಕ್ಕೊಳತ್ತೀವಿ ನೋಡ್ರಿ.
ಈಗ
ನಿನಗೆ ಹೆಂಗ ಅನಿಸ್ತು?
ಹ್ಞೂ, ನನಗೆ ಸರಿ ಅನ್ನಿಸ್ತು ಯಪ್ಪ.
ಹ್ಮ್
ಸೊ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ತಡಾ.
ಸೊ ಎಲ್ಲರಿಗೆ good night, bye, take care.
ಹ್ಮ್ ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್.
ಶುಭರಾತ್ರಿ ಎಲ್ಲರಿಗೂ, ಬಾಯ್ ಬಾಯ್.